ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತ ಆರೋಪ ಪ್ರಕರಣ ಇವತ್ತು ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿಯ ವಿಚಾರಣೆ ಇದೆ. ಈಗಾಗಲೇ ತಾತ್ಕಾಲಿಕ ತಡೆಯಾಜ್ಞೆಯನ್ನ ನೀಡಿರುವಂತಹ ಹೈಕೋರ್ಟ್ ಎಫ್ಐಆರ್ ರದ್ದು ಕೋರಿ girish mattanavar, ಮಹೇಶ್ ತಿಮರೋಡಿ, ವಿಠಲ್ ಗೌಡ, ಜಯಂತ್ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಕಾನೂನಿನ ಪ್ರಕಾರ ಎಸ್ಐಟಿಗೆ ಸ್ವತಂತ್ರ ತನಿಖೆಯ ಅಧಿಕಾರವಿಲ್ಲ. ಪೊಲೀಸರು ಕೋರ್ಟ್ ಆದೇಶವಿಲ್ಲದೆ ತನಿಖೆಯನ್ನ ನಡೆಸಿರುವುದು ಸರಿಯಲ್ಲ. ಹೀಗಾಗಿ ಎಫ್ಐಆರ್ ರದ್ದು ಕೋರಿ ಅರ್ಜಿಯನ್ನು ಸಲ್ಲಿಸಿರುವಂತ ಗ್ಯಾಂಗು ಎಸ್ಐಟಿ ನೋಟಿಸ್ ಕೂಡ ರದ್ದು ಮಾಡುವಂತೆ ಹೈಕೋರ್ಟ್ಗೆ ಅರ್ಜಿ. ಆದರೆ ಎಫ್ಐಆರ್ ದಾಖಲಿಸೋಕೆ, ತನಿಖೆಯನ್ನ ಮುಂದುವರಿಸೋಕೆ ಅನುಮತಿ ಇದೆ. ಎಸ್ಐಟಿಗೆ ಮ್ಯಾಜಿಸ್ಟ್ರೇಟ್ ಅನುಮತಿ ಇದೆ ಅಂತ ಹೇಳಿರುವಂತ ಸರ್ಕಾರಿ ವಕೀಲರು. ಅರ್ಜಿದಾರರು ನೋಟಿಸ್ಗೆ ಪ್ರತಿಕ್ರಿಯೆ ನೀಡದೆ ತನಿಖೆಗೆ ಸಹಕರಿಸಿಲ್ಲ. ಈ ಬಗ್ಗೆ ಕೋರ್ಟ್ ಗಮನಕ್ಕೆ ತಂದಿರುವ ಸರ್ಕಾರದ ಪರ ವಕೀಲರು. ಇವತ್ತು ಹೈಕೋರ್ಟ್ನಲ್ಲಿ ಮತ್ತೆ ವಿಚಾರಣೆಗೆ ಬರಲಿದೆ ರಿಟ್ ಅರ್ಜಿ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ಐಟಿ ತನಿಖೆಗೆ ಸಹಕರಿಸಿದ್ರೆ ಬಂಧನ ಇಲ್ಲ, ಅರ್ಜಿದಾರರು ಆರೋಪಿಗಳಲ್ಲ ಅಂತ ಸರ್ಕಾರದಿಂದ ಸ್ಪಷ್ಟನೆ. ಹೈಕೋರ್ಟ್ಗೆ ರಾಜ್ಯ ಸರ್ಕಾರದಿಂದ affidavit ಸಲ್ಲಿಕೆ. ಇಂದು ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ವಿಚಾರಣೆಯ ಹಿನ್ನೆಲೆಯಲ್ಲಿ affidavit ಅನ್ನ ಸಲ್ಲಿಕೆ ಮಾಡಲಾಗಿದೆ. ಅಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಹೆಂಗೂ ತನಿಖೆ ನಡಿ ನಡೆಸ್ತಾ ಇದೆಯಲ್ವಾ, ಎಸ್ಐಟಿ ನಡೆಸ್ತಾ ಇರುವಂತ ಈ ತನಿಖೆಗೆ ಸಹಕರಿಸಬೇಕು. ಈ ತನಿಖೆಗೆ ಸಹಕರಿಸಿದ್ರೆ ಅಂದ್ರೆ ಅವ್ರು ಕೇಳೋ ಎಲ್ಲ ಪ್ರಶ್ನೆಗಳಿಗೂ ಯಾವುದೇ ಅಳುಕೆ ಇಲ್ಲದೆ, ಅಂಜಿಕೆ ಇಲ್ಲದೆ, ಹೆದರಿಕೆ ಇಲ್ಲದೆ, ಬೆದರಿಕೆ ಇಲ್ಲದೆ, ಹೀಗೊಂದು ಹಾಗೊಂದು ಮಾತಾಡ್ದೇನೆ ಉತ್ತರವನ್ನ ಕೊಟ್ರೆ, ತನಿಖೆಗೆ ಸಹಕರಿಸಿದ್ರೆ ಬಂಧನ ಅನ್ನೋದು ಇಲ್ಲ. ಅರ್ಜಿದಾರರು ಆರೋಪಿಗಳಲ್ಲ ಅಂತ ಸರ್ಕಾರದಿಂದ ಒಂದು ಸ್ಪಷ್ಟನೆಯನ್ನ ಕೊಡಲಾಗಿದೆ. ಈ ಅರ್ಜಿದಾರರಿಗೆ ಒಂದು ಭಯ, ಈ ಕೇಸ್ನಲ್ಲಿ ಪರ್ಟಿಕ್ಯುಲರ್ ಆಗಿ ನಾವೇನೋ ಅರ್ಜಿ ಸಲ್ಲಿಕೆ ಮಾಡಿದ್ವಿ, ಇವ್ರುಗಳು ನಮ್ಮನ್ನೇ ಆರೋಪಿಗಳ ತರ ನೋಡ್ತಾ ಇದ್ದಾರೆ, ನಮಗೆ ಯಾಕೆ ಬೇಕಿತ್ತು ಇದು ಅಂತ ಕೆಲವರು ಹೆದರ್ಕೊಂಡು ತನಿಖೆಗೆ ಒಳಗಾಗ್ತಿಲ್ವಂತೆ. ಸೊ ಆ ಕಾರಣಕ್ಕಾಗಿ ಇದೀಗ ಒಂದು ಸ್ಪಷ್ಟನೆ ಅನ್ನೋದನ್ನ ನೀಡಲಾಗ್ತಾ ಇದೆ. ಸರ್ಕಾರ ಸಲ್ಲಿಸಿರುವಂತ affidavit ಸ್ಫೋಟಕ ಮಾಹಿತಿ ಬಹಿರಂಗ ಆಗಿದೆ. ಮೂಲ ದೂರನ್ನ ಮೀರಿ ಎಸ್ಐಟಿ ತನಿಖೆ ನಡೀತಾ ಇದೆ. ನಾವು ಚಿನ್ನಯ್ಯ ನೀಡಿದ ದೂರನ್ನ ಮೀರಿ ತನಿಖೆ ನಡೆಸ್ತಾ ಇದ್ದೇವೆ. ಅರ್ಜಿದಾರರು ವಾಸ್ತವಾಂಶಗಳನ್ನ ಮರೆಮಾಚ್ತಾ ಇದ್ದಾರೆ ಮತ್ತು ಕಾನೂನುಬದ್ಧ ತನಿಖೆಯ ಹಾದಿಯನ್ನ ತಪ್ಪಿಸ್ತಾ ಇದ್ದಾರೆ ಅಂತ affidavit ಅನ್ನ ಸಲ್ಲಿಕೆ ಮಾಡಲಾಗಿದೆ. ಅರ್ಜಿದಾರರನ್ನ ತಕ್ಷಣಕ್ಕೆ ಬಂಧಿಸುವ ಅಗತ್ಯ ಇಲ್ಲ ಅಂತ ಸ್ಪಷ್ಟನೆ ನೀಡಲಾಗಿದೆ. ಎಸ್ಐಟಿ ತನಿಖೆಗೆ ಸಹಕರಿಸಿದ್ರೆ ಅರ್ಜಿದಾರರು ಬಂಧನದ ಭೀತಿಯನ್ನ ಎದುರಿಸಬೇಕಾಗಿಲ್ಲ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಅಸಹಕಾರ ತೋರಿದ್ರೆ ಮಾತ್ರ ಬಂಧನ ಭೀತಿ ಎದುರಾಗ್ತಾ ಇರೋದು. ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಮಂಗಳೂರಿನಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಪ್ರಕರಣದಲ್ಲಿ ಸೊ ಏನಾಗುತ್ತೋ ಅನ್ನುವಂಥ ಕ್ಯೂರಿಯಾಸಿಟಿ ಮೊದಲ ದಿನದಿಂದ ಇಲ್ಲಿವರೆಗೂ ಕೂಡ ಆಗಿದೆ. ಈಗ ಸರ್ಕಾರ ಸಲ್ಲಿಸಿರುವಂಥ affidavit ನಲ್ಲಿ ಏನೆಲ್ಲ ಇದೆ, ಏನ್ ನಡೀತಿದೆ ಈ ಪ್ರಕರಣದಲ್ಲಿ?
ಆ ನೀತಿ ನಿಜಕ್ಕೂ ಕೂಡ ಒಂದ್ ಕಡೆಯಿಂದ ಏನು ಈ ಹೋರಾಟಗಾರರು ನಮ್ಮನ್ನ ಬಂಧಿಸುವಂತ ಸಾಧ್ಯತೆಗಳು ಇದೆ ಮತ್ತು ನಮ್ಮ ವಿರುದ್ಧ ಒಂದು ಅರ್ಥದಲ್ಲಿ ಸುಳ್ಳು ವಿಚಾರಣೆಗಳನ್ನ ಮಾಡ್ತಾ ಇದ್ದಾರೆ, ತನಿಖೆಯನ್ನ ಮಾಡಿ ನಾವೇ ಆರೋಪಿಗಳಂತ ಸಾಬೀತುಪಡಿಸಿ ನಮ್ಮನ್ನ ಅರೆಸ್ಟ್ ಮಾಡಿ ಪ್ರಕರಣವನ್ನ ಕ್ಲೋಸ್ ಮಾಡಬೇಕು ಇದ್ದಾರೆ ಅನ್ನುವಂಥ ರೀತಿಯ ಚರ್ಚೆಗಳೆಲ್ಲ ಬಂದು ಅವರು ಹೈಕೋರ್ಟಿಗೆ ಹೋಗಿ ಹೈಕೋರ್ಟ್ ಆ ಎಸ್ ಐ ಟಿಗೆ ಈಗ ತನಿಖೆಗೆ ಸದ್ಯಕ್ಕೊಂದು ಬ್ರೇಕ್ ಹಾಕಿ ಅನ್ನುವಂಥ ರೀತಿಯಲ್ಲಿ ತಾತ್ಕಾಲಿಕ ತಡೆಯಾಜ್ಞೆಯನ್ನು ನೀಡಿತ್ತು. ಆ ವಿಚಾರಣೆಯನ್ನ ಇವತ್ತಿಗೆ ಮುಂದೂಡಿತ್ತು. ಸೊ ಇವತ್ತು ವಿಚಾರಣೆ ನಡೀತಾ ಇದೆ. ಸೊ ಸರ್ಕಾರದ ಕಡೆಯಿಂದ ಕೂಡ ಈಗ affidavit ಸಲ್ಲಿಕೆ ಆಗಿದೆ. ಅಂದ್ರೆ ಏನೀಗ ಇವರೊಂದು ಅರ್ಜಿ ಸಲ್ಲಿಸಿದಾರೋ ರಿಟ್ ಅರ್ಜಿ, ಅದಕ್ಕೊಂದು ಪ್ರತಿಕ್ರಿಯೆ ರೀತಿಯಲ್ಲಿ ಕೊಟ್ಟಿದ್ದಾರೆ. ಸೊ ಈ ಪ್ರತಿಕ್ರಿಯೆಯಲ್ಲಿ ಸಾಕಷ್ಟು ಸ್ಫೋಟಕ ವಿಚಾರಗಳು ಇದೆ. ಯಾಕಂದ್ರೆ ಎಸ್ ಐ ಟಿ ತನಿಖೆಯನ್ನು ಆರಂಭ ಮಾಡಿದಿಂದ ಇವತ್ತಿನವರೆಗೂ ಕೂಡ ಯಾವುದನ್ನ ಕೂಡ ಅಧಿಕೃತವಾಗಿ ಎಲ್ಲೂ ಹೇಳ್ಕೊಂಡಿಲ್ಲ. ತುಕಾರಾಮ್ ಗೌಡ ಮತ್ತು ಪುರಂದರ ಗೌಡ ಅನ್ನುವಂಥವರು ಯಾವಾಗ ಹೈಕೋರ್ಟ್ ಮೆಟ್ಟಿಲೇರ್ತಾರೋ ಆ ಸಂದರ್ಭದಲ್ಲಿ ಒಂದಿಷ್ಟು ಪ್ರಮುಖ ಸ್ಫೋಟಕ ಮಾಹಿತಿಗಳನ್ನ ನೀಡಲಾಗಿತ್ತು. ಅದರಲ್ಲಿ ಪ್ರಮುಖವಾಗಿ ಇದ್ದಿದ್ದು ಇದರೊಂದು ಷಡ್ಯಂತ್ರ ಅನ್ನುವಂಥದ್ದನ್ನ ಹೇಳಿದ್ರು. ಆದರೆ ಯಾರು ಮಾಡಿದ್ರು, ಅದ್ರ ಹಿಂದೆ ಯಾರಿದ್ದಾರೆ, ಅದು ಯಾವುದನ್ನ ಕೂಡ ಉಲ್ಲೇಖ ಮಾಡಿರಲಿಲ್ಲ. ಆದರೆ ಇವತ್ತು ಸಲ್ಲಿಕೆಯಾಗಿರುವಂತಹ ಅಫಿಡವಿಟ್ನಲ್ಲೂ ಕೂಡ ಒಂದು ಸ್ಫೋಟಕ ಮಾಹಿತಿಗಳು ಇದೆ. ಪ್ರಮುಖವಾಗಿ ಇವರೇನು ಆರೋಪಿಗಳು ಅಲ್ಲ ಅನ್ನುವಂಥದ್ದನ್ನ ಎಸ್ ಐ ಟಿ ಸ್ಪಷ್ಟಪಡಿಸಿದ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇದೆ. ಇವರು ಆರೋಪಿಗಳು ಅಲ್ಲ ಅಂತ ಆದಂಥ ಸಂದರ್ಭದಲ್ಲಿ ಇವರು ಬಂಧನಕ್ಕೆ ಯಾಕೆ ಭಯ ಪಡಬೇಕು, ಇವರು ಯಾಕೆ ನಾವು ಬಂಧಿಸ್ತೀವಿ ಅನ್ನುವಂಥ ರೀತಿಯಲ್ಲಿ ಹೆದರಬೇಕು? ನಾವು ಕೇವಲ ವಿಚಾರಣೆ ಕರೆದಿರುವಂಥದ್ದು ಬಿ ಎನ್ ಎಸ್ ಎಸ್ ಮೂವತ್ತ ಐದರ ಅಡಿಯಲ್ಲಿ ಅವರನ್ನ ವಿಚಾರಣೆ ಕರೆದಿದ್ದೀವಿ. ಇನ್ ಕೇಸ್ ಅವರು ವಿಚಾರಣೆಗೆ ಹಾಜರಾಗದೆ ಹೋದ್ರೆ, ಸಹಕಾರವನ್ನ ನೀಡದೆ ಹೋದ್ರೆ ಮಾತ್ರ ನಾವು ಅವರನ್ನ ಬಂಧಿಸುವ ಸಾಧ್ಯತೆ ಇದೆ. ಇನ್ ಕೇಸ್ ನಾವು ಬಂಧನ ಮಾಡಿದ್ರು ಕೂಡ ಅವರು ಅದಕ್ಕೆ ನಿರೀಕ್ಷಣಾ ಜಾಮೀನನ್ನ ಪಡೆದುಕೊಳ್ಬಹುದು. ಇಲ್ಲಿ ಯಾವುದೇ ರೀತಿಯ ಬಂಧನ ಭೀತಿ ಇರಬಾರ್ದು ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ಸ್ವತಃ ಎಸ್ ಐ ಟಿ ಸರ್ಕಾರದ ಮೂಲಕ ಇವತ್ತು ಸಲ್ಲಿಕೆ ಮಾಡಿರುವಂತಹ affidavit ನಲ್ಲಿ ಉಲ್ಲೇಖ ಮಾಡಿದೆ. ಅಂದ್ರೆ ಒಂದು ತಾತ್ಕಾಲಿಕ ರಿಲೀಫ್ನ ಮುನ್ಸೂಚನೆ ಈ ಹೋರಾಟಗಾರರಿಗೆ ಸಿಕ್ಕಿದಂತ ರೀತಿಯಲ್ಲಿದೆ. ಇನ್ನು ಸ್ಫೋಟಕ ಮಾಹಿತಿಗಳು ಆ affidavit ನಲ್ಲಿ ಇದೆ. ಯಾಕಂದ್ರೆ ಇದು ಕೇವಲ ಚಿನ್ನಯ್ಯ ನೀಡಿದ ದೂರಿನ ಆಧಾರದಲ್ಲಿ ಮಾತ್ರ ಈ ತನಿಖೆ ನಡೀತಾ ಇಲ್ಲ, ಆ ವ್ಯಾಪ್ತಿಯನ್ನ ಮೀರಿ ಈ ಪ್ರಕರಣ ಹೋಗಿದೆ. ಬಂಗ್ಲಾಗುಡ್ಡದಲ್ಲಿ ಸಿಕ್ಕಿರುವಂತಹ ಮೂಳೆಗಳಾಗಿರಬಹುದು, ಅಲ್ಲಿರುವಂತಹ ಅನುಮಾನಾಸ್ಪದ ಸಾವುಗಳಾಗಿರ್ಬೋದು, ನೂರಾರು ಶವ ಹೂತಂತ ಆರೋಪಗಳಾಗಿರಬಹುದು, ಇದಕ್ಕೆ ಸಂಬಂಧಪಟ್ಟ ರೀತಿಯಲ್ಲೂ ಕೂಡ ಆ ವ್ಯಾಪ್ತಿಯನ್ನ ಮೀರಿ ತನಿಖೆಗಳು ನಡೀತಾ ಇದೆ. ಇದರ ಜೊತೆಗೆ ಚಿನ್ನಯ್ಯ ಏನ್ ಆರೋಪ ಮಾಡಿದ್ನೋ, ಯಾವ ಜಾಗಗಳನ್ನ ತೋರಿಸಿದ್ನೋ ಆ ಜಾಗಗಳಲ್ಲಿ ಪಾರದರ್ಶಕವಾಗಿ ನಾವು ತನಿಖೆಯನ್ನ ಮಾಡಿದೀವಿ. ಹದಿನೇಳು ಜಾಗಗಳಲ್ಲಿ ಉತ್ಖನನ ಮಾಡಿದೀವಿ. ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ದಾಖಲೆಗಳು ಕೂಡ ನಮ್ಮೊಂದಿಗೆ ಇದೆ. ಆದರೆ ಯಾವಾಗ ಚಿನ್ನಯ್ಯನೇ ಯೂ ಟರ್ನ್ ಹೊಡೆದ್ನೋ ಆತ ಈ ಅರ್ಜಿದಾರರು ಅಂದ್ರೆ mahesh shetty timarodi, girish mattanavar, ಜಯಂತ್ ಟಿ, Vithal Gowda ಇವರ ಹೆಸರನ್ನ ಉಲ್ಲೇಖ ಮಾಡಿ ಇವರು ಹೇಳಿದ ಕಾರಣಕ್ಕೋಸ್ಕರ ನಾನು ಈ ತರ ಹೇಳಿಕೆಯನ್ನ ಕೊಟ್ಟೆ ಅನ್ನುವಂಥದ್ದನ್ನ ಹೇಳಿದ.
Okay,
ಆ ಕಾರಣಕ್ಕೋಸ್ಕರ ತನಿಖೆ ನಡೀತಾ ಇದೆ. ಇಲ್ಲಿ ಪಾರದರ್ಶಕತೆ ಇದೆ, ಸಾರ್ವಜನಿಕ ಸಂಪನ್ಮೂಲಗಳನ್ನ ಬಳಕೆ ಮಾಡಿಕೊಳ್ಳಲಾಗಿದೆ. ಅರ್ಜಿದಾರರು ವಾಸ್ತವಾಂಶಗಳನ್ನ ಮುಚ್ಚಿಟ್ಟು ಪ್ರಕರಣದ ಹಾದಿ ತಪ್ಪಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಘನ ನ್ಯಾಯಾಲಯ ತನಿಖೆಗೆ ಅನುವು ಮಾಡಿಕೊಡ್ಬೇಕು, ಈ ಪ್ರಕರಣಕ್ಕೊಂದು ತಾರ್ಕಿಕ ಅಂತ್ಯವನ್ನ ನೀಡೋದಕ್ಕೆ ಸಹಕಾರ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಸರ್ಕಾರ affidavit ಸಲ್ಲಿಕೆ ಮಾಡಿದೆ. ಸೊ ಇವತ್ತು ಏನಾಗುತ್ತೆ ಅನ್ನುವಂಥ ಕುತೂಹಲ ಗದಿಗೆದ್ದಿದೆ ನೀತಿ.
fine, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.